ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಗೌಡ್ರ ಹುಡುಗಿ Geetha. Welcome back to my YouTube channel. ಇವತ್ತು ನಾನು ಏನು ಮಾಡೋಕೆ ಹೊರಟಿದ್ದೀನಿ ಅಂತ ಬನ್ನಿ ನೋಡೋಣ. Avarekalu ಹಿದ್ಕಿದ ಬೇಳೆ ಸಾಂಬಾರು ಇದಂತೂ ತುಂಬಾ ಫೇಮಸ್ಸು. Avarekalu ಸೀಸನ್ನಲ್ಲಿ ಎಲ್ಲ ಥರ Avarekalu ಯೂಸ್ ಮಾಡಿ ಸಾಂಬಾರು ಇರ್ಬೋದು ಅಥವಾ ಉಪ್ಪಿಟ್ಟು, ಪ್ರತಿಯೊಂದು ಗ್ರೇವಿ ಎಲ್ಲದಕ್ಕೂ ಯೂಸ್ ಮಾಡಿ ಮಾಡ್ತಾರೆ ಇದನ್ನು. ಟೇಸ್ಟ್ ಅಂತೂ ಅಷ್ಟಷ್ಟು ಚೆನ್ನಾಗಿರುತ್ತೆ. ಮುದ್ದೆಗೆ, ಚಪಾತಿಗೆ, ಪೂರಿ, ದೋಸೆ, ಇಡ್ಲಿ, ರೈಸ್ ಇರ್ಬೋದು, ಪ್ರತಿಯೊಂದರಲ್ಲೂ ನಾವು ಇದನ್ನು ಹಾಕ್ಕೊಂಡು ತಿನ್ಬೋದು, ಅಷ್ಟೇ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಚಿಕನ್ ಸಾಂಬಾರು ಜೊತೆ ಕೂಡ ಹಾಕಿ ಮಾಡ್ಬೋದು, ತುಂಬಾ ಅದ್ಭುತವಾಗಿ ಬರುತ್ತೆ. ಬನ್ನಿ ನೋಡೋಣ ಇವತ್ತು ನಾನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನಿಮಗೆಲ್ಲ.
ಸ್ಪೂನು ಹುರ್ಗಡ್ಲೆ, ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ, ಸ್ವಲ್ಪ ಮೆಣಸು, ಲವಂಗ, ಸ್ವಲ್ಪ ಚಕ್ಕೆ, ಒಂದು 2 ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, 2 ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊ, ಸ್ವಲ್ಪ ಪುದೀನ, ಒಂದು 2 ಈರುಳ್ಳಿ. ಮತ್ತು ಇದು ಅವ್ರ ಇದಕ್ಕಿದ್ದ ಬೇಳೆ Avarekalu ಇದೆಯಲ್ಲ, ಅದನ್ನು ಬಿಡಿಸಿ ನೆನೆಸಿ ಆಮೇಲೆ ಇದಕ್ಕಿರಬೇಕು, ಅದು 1 kg ಅಷ್ಟು. ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು, ಧನಿಯಾ ಪುಡಿ, ಮತ್ತು ಕಲ್ಲುಪ್ಪು, ಎಣ್ಣೆ, ನೀರು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಸೊ ಸ್ಟವ್ ಆನ್ ಮಾಡಿದ್ದೀನಿ. ಡ್ರೈ ಸ್ಪೈಸಸ್ ಹಾಕ್ಕೊತ ಹೋಗ್ತೀನಿ. ಚಕ್ಕೆ, ಲವಂಗ, ಕಾಳುಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕೋಣ. ಈಗ ಇದನ್ನು ತೆಗೆದ್ಬಿಟ್ಟು ಕುಕ್ಕರ್ ಇಡ್ತೀನಿ. ಬೆಳ್ಳುಳ್ಳಿ ಹಾಕೋಣ, ಈರುಳ್ಳಿ, ಸ್ವಲ್ಪ ಪುದೀನ ಮಿಕ್ಸ್ ಮಾಡೋಣ. 1 ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಇದಕ್ಕಿದ್ವಲ್ಲ ಅದಕ್ಕೆ ಕಾಳು ಹಾಕೊಬೇಕು.
ಒಂದು ಸ್ಪೂನ್ ಧನಿಯಾ ಪುಡಿ. ಈಗ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕಡಲೆ ಮತ್ತು ತೆಂಗಿನಕಾಯಿ, ಚಿಲ್ಲಿ ಪೌಡ್ರು, ಧನಿಯಾ ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ. ಈಗ 2 ಸ್ಪೂನು. ಸೊ ಈಗ ಇದನ್ನು ಫಸ್ಟು ಡ್ರೈಯಾಗಿ ರುಬ್ಬೋಣ. ಈಗ ಇದನ್ನು ಇದ್ರೊಳಗಡೆ ಹಾಕೋಣ. ನೋಡಿದ್ರಲ್ಲ, ಡ್ರೈಯಾಗಿ ರುಬ್ಕೊಂಡಿದೆ ತೆಂಗಿನಕಾಯಿ, ಕಡಲೆ ಅದೆಲ್ಲ. ಸೊ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಣ. ಸೊ ನೋಡಿ, ಫೈನ್ ಪೇಸ್ಟ್ ಆಗಿದೆ. ಇದನ್ನು ಇದ್ರೊಳಗಡೆ ಹಾಕೋಣ. ಸೊ 2 ವಿಷಿಲ್ ಆಗಿದೆ. ಇವಾಗ ತೆಗಿಯೋಣ ಸಾಂಬಾರು.
ಸೊ ನೋಡ್ತಿದ್ರೆ ಎಲ್ಲ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ತುಂಬಾ ರೆಡ್ಡಾಗಿ ಚೆನ್ನಾಗಿ ಕಾಣಿಸ್ತಿದೆ. ತಿನ್ನೋದಕ್ಕಂತೂ ಟೇಸ್ಟ್ ಅಷ್ಟೇ ಸಖತ್ತಾಗಿತ್ತು ಮಾತ್ರ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಹಾಗೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. And thanks for watching my video. ಹೀಗೆ ನನ್ನ ವಿಡಿಯೋ ನೋಡ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you all.